ಸಂಗ್ರಪ್ಪ, ಯಾಕೆ ಈ ಬಟ್ಟೆ ಸರಿ ಹಾಕಿಲ್ವೇ? ಒದ್ದಾಡ್ತಾ ಇದ್ದೀರಿ? ಇಲ್ಲಿ ಎಲ್ಲ ಇದೇ ತರ ಬಟ್ಟೆನೇ ಹಾಕೊಳ್ಳೋದು.
ಹೌದು ಸರ್, ಇದೇನೋ ಒಂಥರ ಅದೇ, ನಂಗೆ ಸೆಟ್ಟೇ ಆಯ್ತಾ ಇಲ್ಲ.
ಈ ಬಟ್ಟೆ ಬೇಡ ಅಂದ್ರೆ ನಮ್ ತರ ಬಟ್ಟೆ ಕೊಡ್ತೀವಿ, ಇಲ್ಲ ಅಂದ್ರೆ ಸೊಪ್ಪು, ಎಲೆ, ಬಳ್ಳಿ.
ಬೇಡ ಸರ್, ಬೇಡ ಬೇಡ ಸರ್. ಹಂಗೆ ಒಸಿ ಸೋಪ್ ಅಡ್ಜಸ್ಟ್ ಮಾಡಿ ಕೊಟ್ಬಿಟ್ರೆ ನಾನು ನನ್ನ ಹಳೆ ಬಟ್ಟೆಗಳನ್ನ ಒಕ್ಕೊಂಡು ಅದನ್ನೇ ವಾಪಸ್ ಹಾಕೊಂಡ್ಬಿಡ್ತೀನಿ.
ಹೇ ಸಂಗ್ರಪ್ಪ, ನೀವು ನಮ್ಮ ಅತಿಥಿಗಳು, ನಮ್ಮ ಹುಡುಗರೇ ನಿಮ್ ಬಟ್ಟೆ ಎಲ್ಲ ಕೊಡ್ತಾರೆ. ಆ ಮಾದ ಅವ್ರದ್ದು ಬಟ್ಟಕ ಅಂಟು ಒಳಕಾಯಿ ಗಸ್ಕ ಗಸ್ಕ. ಹೋ ಹೋ.
ಗಸ್ಕ ಗಸ್ಕ ಅಂದ್ರೆ ಏನ್ ಸರ್?
ಅಂಟು ಒಳಕಾಯಿ ಹಾಕಿ ನಿಮ್ ಬಟ್ಟೆನ ಚೆನ್ನಾಗಿ ತೊಳೀರಿ ಅಂದೆ.
ಓಹೋ.
Gowri Shankara.